ಶ್ರೀ ಸಾಯಿ ಸಚ್ಚರಿತೆಯ 48ನೇ ಅಧ್ಯಾಯ, ಸದ್ಗುರುಗಳ ಲಕ್ಷಣ. ಶ್ರೀ ಗುರುಭ್ಯೋ ನಮಃ. ಹೇಮಾಡಪಂತರು ಸದ್ಗುರುವಿನ ಲಕ್ಷಣಗಳನ್ನು ಈ ಅಧ್ಯಾಯದಲ್ಲಿ ವರ್ಣಿಸುತ್ತಾರೆ. ಯಾರು ವೇದ ಉಪನಿಷತ್ತು ಶಾಸ್ತ್ರಗಳನ್ನು ಬೋಧಿಸುತ್ತಾರೆಯೋ, ಶಿಷ್ಯರಿಗೆ ಪ್ರತಿಫಲವಿಲ್ಲದೆ ಜ್ಞಾನದಾನ ನೀಡುತ್ತಾರೆಯೋ, ಐಹಿಕ ಭೋಗಗಳ ಬಗ್ಗೆ ಚಪಲತೆಯನ್ನು ದೂರ ಮಾಡುತ್ತಾರೆಯೋ ಅವರೇ ನಿಜವಾದ ಸದ್ಗುರುಗಳೆಂದು ನಾವು ಕರೆಯಬೇಕು. ತಾನು ಮೇಲು, ಶಿಷ್ಯನು ಕೀಳು ಎಂದು ಆತನು ತಿಳಿಯುವುದಿಲ್ಲ. ಅವರನ್ನು ಸ್ವತಃ ಮಕ್ಕಳಂತೆ ನೋಡಿಕೊಳ್ಳುತ್ತಾನೆ. ಶ್ರೀಮಂತರಾಗಲಿ ಬಡವರಾಗಲಿ ಎಲ್ಲರೂ ಆತನ ದೃಷ್ಟಿಯಲ್ಲಿ ಒಂದೇ ಆಗಿರುತ್ತಾರೆ. ಬಾಬಾ ಅವರಿಗೆ ಚಿಲುಮೆಯನ್ನು ಬಿಟ್ಟರೆ ಇನ್ಯಾವ ಸಂಗತಿಯೂ ಇರಲಿಲ್ಲ. ಅವರಿಗೆ ಸ್ನೇಹಿತರಾಗಲಿ, ಸಂಸಾರವಾಗಲಿ, ಬಂಧು ಬಳಗವಾಗಲಿ ಯಾರೂ ಇದ್ದಿಲ್ಲ. 18ರ ಹರೆಯದಲ್ಲಿಯೇ ಅವರು ತಮ್ಮ ಮನಸ್ಸನ್ನು ಹತೋಟಿಯಲ್ಲಿರಿಸಿಕೊಂಡಿದ್ದರು. ಬಾಬಾ ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ವರ್ತಿಸಿದರು. ಭಕ್ತರು ತಮ್ಮ ವಿಶ್ವಾಸ ಭಕ್ತಿಗಳೆಂಬ ಹಣತೆಗಳನ್ನು ಪ್ರಜ್ವಲಿಸಿ ಪ್ರೀತಿ ಎಂಬ ಬತ್ತಿಯಿಂದ ಅದನ್ನು ಉರಿಸಬೇಕು. ಆದ್ದರಿಂದ ಸದ್ಗುರುವಿನೊಡನೆ ತಮ್ಮ ಮನಸ್ಸನ್ನು ಏಕಾಗ್ರತೆಗೊಳಿಸಿ ಪರಿಶುದ್ಧವಾದ ಮನಸ್ಸಿನಿಂದ ಸಾಗಿ ಅವರ ಪಾದ ಸೇವನೆ ಮಾಡಬೇಕು. ಅಕ್ಕಲಕೋಟೆಯ ಸಪಟಣೇಕಾರ್ ಅವರು ಕಾನೂನು ವ್ಯಾಸಂಗ ಮಾಡುತ್ತಿದ್ದರು. ಅವರು ತಮ್ಮ ಸಹಪಾಠಿಯಾದ ಸೇವಡೆ ಅವರನ್ನು ಭೇಟಿ ಮಾಡಿ ತಮ್ಮ ವ್ಯಾಸಂಗದ ಟಿಪ್ಪಣಿಗಳನ್ನು ಪರಸ್ಪರ ಹೋಲಿಸಿದರು. ಸೇವಡೆ, ನಾನು ಏನೂ ತಯಾರಾಗಿಲ್ಲ, ಆದರೆ ನನ್ನ ಸಾಯಿಬಾಬಾ ನನ್ನನ್ನು ಪಾಸು ಮಾಡಿಸುತ್ತಾರೆ ಎಂದರು. ಸಪಟಣೇಕರರಿಗೆ ಆಶ್ಚರ್ಯವಾಯಿತು. ಅವರು ಶಿರಡಿಯ ಮಸೀದಿಯಲ್ಲಿರುವ ಒಬ್ಬ ಫಕೀರರು. ಮಹಾಪುರುಷರಾದ ಅವರ ದರ್ಶನ ಮಾಡಲು ಪೂರ್ವಜನ್ಮದ ಸುಕೃತವಿರಬೇಕು. ನಾನು ಅವರನ್ನು ಸಂಪೂರ್ಣವಾಗಿ ನಂಬಿದ್ದೇನೆ. ಅವರು ಹೇಳಿದ್ದು ಎಂದಿಗೂ ಸುಳ್ಳಾಗುವುದಿಲ್ಲ. ಸಪಟಣೇಕರರು ಇದನ್ನು ಕೇಳಿ ನಕ್ಕು ಹಾಸ್ಯ ಮಾಡಿದರು. ಫಲಿತಾಂಶ ಬಂದಾಗ ಇಬ್ಬರೂ ತೇರ್ಗಡೆಯಾಗಿದ್ದರು. ಸಪಟಣೇಕರರ ಅಕ್ಕಲಕೋಟೆಯಲ್ಲಿ ವಕೀಲ ವೃತ್ತಿ ಆರಂಭಿಸಿದರು. 10 ವರ್ಷಗಳ ನಂತರ ಅವರ ಮಗನು ಗಂಟಲ ನೋವಿನಿಂದ ಮೃತನಾದನು. ಪುತ್ರಶೋಕದಿಂದ ಅವರು ಕಂಗಾಲಾದರು. ಪುಣ್ಯಕ್ಷೇತ್ರಗಳ ಸಂದರ್ಶನ ಮಾಡಿದರು. ಮನಸ್ಸಿಗೆ ಶಾಂತಿ ಸಿಗಲಿಲ್ಲ. ಆಗ ಅವರಿಗೆ ತಮ್ಮ ಮಿತ್ರ ಸೇವಡೆ ಅವರು ನಂಬಿದ ಬಾಬಾ ಅವರ ನೆನಪು ಬಂತು. ಶಿರಡಿಗೆ ಹೋಗಿ ಅವರು ಮಸೀದಿಯಲ್ಲಿ ಬಾಬಾ ಅವರನ್ನು ಫಲ ಪುಷ್ಪಗಳೊಡನೆ ಸಂದರ್ಶಿಸಿದರು. ಬಾಬಾ ಅವರು ನೀನು ತೊಲಗು ಎಂದು ಅರಚಿದರು. ವಕೀಲರಿಗೆ ದಿಕ್ಕು ತೋಚಲಿಲ್ಲ. ಬಾಳಾ ಸಿಂಪಿಯವರ ಸಲಹೆ ಕೇಳಲು ಅವರು ಒಂದು ಬಾಬಾ ಚಿತ್ರಪಟ ನೀಡಿದರು. ಮತ್ತೆ ಬಾಬಾ ಅವರನ್ನು ಕಾಣಲು ಹೋದರು. ಬಾಬಾ ಹೊರಡು ಎಂದು ಮತ್ತೆ ಹೇಳಿದರು. ಸಪಟಣೇಕರ ಅವರು ಭಾರವಾದ ಹೃದಯದಿಂದ ಶಿರಡಿ ಬಿಟ್ಟು ಹೊರಟರು. ಮುಂದಿನ ಸಲವಾದರೂ ನನಗೆ ಪಾದಸೇವೆಯ ಭಾಗ್ಯ ಕರುಣಿಸಿ ಎಂದು ಪ್ರಾರ್ಥಿಸಿದರು.
ಹೀಗೆ ಒಂದು ವರ್ಷ ಕಳೆಯಿತು. ಸಪಟಣೇಕರರ ದಂಪತಿಗೆ ಮನಸ್ಸಿನ ನೆಮ್ಮದಿ ದೊರೆಯಲೇ ಇಲ್ಲ. ಆಗ ಅವರಿಗೊಂದು ಕನಸಾಯಿತು. ಮರದ ಕೆಳಗೆ ಕುಳಿತಿದ್ದ ಫಕೀರನೊಬ್ಬನು ಯಾಕೆ ಶ್ರಮ, ನಾನು ನೀರು ತಂದು ಕೊಡುತ್ತೇನೆ ಎಂದು ಹೇಳಿದಂತಾಯಿತು. ಶ್ರೀಮತಿ ಸಪಟಣೇಕರರ ಅವರು ಹೆದರಿ ಓಡತೊಡಗಿದರು. ಫಕೀರನು ಅವರನ್ನು ಹಿಂಬಾಲಿಸಿದನು. ಕನಸು ಮುಗಿದು ಕಣ್ತೆರೆದಾಗ ಏನೂ ಕಾಣಲಿಲ್ಲ. ಇದು ಶಿರಡಿಗೆ ಹೋಗಬೇಕೆಂದು ಶುಭ ಸೂಚನೆ ಎಂದು ಆಕೆ ತಿಳಿದು ತನ್ನ ಪತಿಗೆ ವಿಷಯ ತಿಳಿಸಿದಳು. ಆ ದಂಪತಿಗಳು ಶಿರಡಿ ತಲುಪಿದರು. ಬಾಬಾ ಅವರು ಲೇಂಡಿ ತೋಟಕ್ಕೆ ಹೋಗಿ ಮಸೀದಿಗೆ ಬಂದಾಗ ಆ ದಂಪತಿಗಳು ಅವರ ದರ್ಶನ ಪಡೆದರು. ಶ್ರೀಮತಿ ಸಪಟಣೇಕರ ತಾನು ಕನಸಿನಲ್ಲ ಕಂಡ ಫಕೀರನನ್ನು ನಿಜವಾಗಿ ನೋಡಿ ಸಂತೋಷಗೊಂಡು ಭಕ್ತಿಪೂರ್ವಕ ನಮಿಸಿದರು. ಆಗ ಬಾಬಾ, ನನ್ನ ಕೈ ಕಾಲುಗಳು, ಹೊಟ್ಟೆ, ಸೊಂಟ ಎಲ್ಲ ನೋವಿತ್ತು, ಈಗ ಮಾಯವಾಗಿದೆ, ಆಶ್ಚರ್ಯ ಎಂದರು. ಆದರೆ ಆ ನೋವು ಬಾಬಾ ಅವರದಲ್ಲ, ಶ್ರೀಮತಿಯವರದು. ಅವರ ಮೈ ನೋವು ಮಾಯವಾಗಿತ್ತು. ಸಪಟಣೇಕರರ ದರ್ಶನ ಪಡೆಯಲು ಬಂದಾಗ ಬಾಬಾ ತೊಲಗಾಚೆ ಎಂದು ಪುನಃ ಹೇಳಿದರು. ಇದಕ್ಕೆ ತಮ್ಮ ಕರ್ಮಗಳೇ ಕಾರಣ ಎಂದುಕೊಂಡು ಅವರು ಬಾಬಾ ಚರಣಗಳಿಗೆರಗಿದರು. ಈಗ ಬಾಬಾ ಅವರನ್ನು ಆಶೀರ್ವದಿಸಿದರು. ಅವರ ಕರ್ಮ ಕರಗಿತ್ತು. ಬಾಬಾ ಒಬ್ಬ ವರ್ತಕನ ಕತೆ ಹೇಳಿದರು. ಅದು ತಮ್ಮದೇ ಆಗಿತ್ತು. ಬಾಬಾ ಸರ್ವಜ್ಞರೆಂಬ ಅರಿವು ಅವರಿಗಾಗಿತ್ತು. ಮತ್ತೆ ತಮ್ಮ ಸೊಂಟವನ್ನು ತಿಕ್ಕುತ್ತಿದ್ದ ದನ ಕಾಯುವ ಹೆಂಗಸಿಗೆ ಹೇಳಿದರು. ಇವನು ತನ್ನ ಮಗನನ್ನು ನಾನು ಕೊಂದೆ ಎಂದು ದೂಷಿಸುತ್ತಾನೆ. ಇವನೇಕೆ ದುಃಖಿಸಬೇಕು? ಈಗ ಮತ್ತೆ ನೋಡು, ಇವನಿಗೆ ಮಗುವಾಗುತ್ತದೆ ಎಂದರು. ಸಪಟಣೇಕರ ದಂಪತಿಗಳು ಸಂತೋಷದಿಂದ ಬಾಬಾ ಅವರಿಗೆ ಮತ್ತೆ ಮತ್ತೆ ನಮಿಸಿದರು. ಸಪಟಣೇಕರ ದಂಪತಿಗಳು ಶಿರಡಿಯಲ್ಲಿ ತಂಗಿ ಅನೇಕ ಸಲ ಬಾಬಾ ಅವರ ದರ್ಶನ ಪಡೆದರು. ಅವರಿಗೆ ಬಾಬಾ ಪಂಡರಾಪುರದ ವಿಠ್ಠಲನಂತೆ ಕಾಣಿಸಿದರು. ಅವರು ಬಾಬಾ ಅವರಿಗೆ 1 ರೂಪಾಯಿ ದಕ್ಷಿಣೆ ನೀಡಲು ಮತ್ತೆ ಬಾಬಾ ಇನ್ನೊಂದು ರೂಪಾಯಿ ಕೇಳಿದರು. ಸಪಟಣೇಕರ ದಕ್ಷಿಣೆ ನೀಡಿ ಆಶೀರ್ವಾದ ಬೇಡಿದರು. ಶ್ರೀಫಲ ಅಂದರೆ ತೆಂಗಿನಕಾಯಿ ತೆಗೆದುಕೋ, ಇದನ್ನು ನಿನ್ನ ಪತ್ನಿಯ ಸೆರಗಿನಲ್ಲಿ ಹಾಕು, ಯಾವ ಚಿಂತೆಯೂ ಬೇಡ, ಸುಖವಾಗಿ ಪ್ರಯಾಣ ಮಾಡು ಎಂದು ಬಾಬಾ ಆಶೀರ್ವದಿಸಿದರು. ಬಾಬಾ ಅವರ ನುಡಿಯಂತೆ ಅವರಿಗೆ ಒಂದು ವರ್ಷದಲ್ಲಿ ಗಂಡು ಮಗು ಜನಿಸಿತು. ಮಗುವಿಗೆ 8 ತಿಂಗಳಾದಾಗ ಆ ದಂಪತಿಗಳು ಶಿರಡಿಗೆ ಬಂದು ಬಾಬಾ ಅವರ ಪಾದಕಮಲಗಳಲ್ಲಿ ಮಗುವನ್ನಿಟ್ಟು ಆಶೀರ್ವಾದ ಬೇಡಿದರು. ಗುರುದೇವ, ನಿಮ್ಮ ಋಣ ಹೇಗೆ ತೀರಿಸಬೇಕೋ ತಿಳಿಯದು. ಈ ಬಡವರನ್ನು ಆಶೀರ್ವದಿಸಿ, ನೀವೇ ನಮ್ಮ ಸರ್ವಸ್ವ ಎಂದು ಆ ದಂಪತಿಗಳು ಬೇಡಿದರು. ಬಾಬಾ ನಸುನಕ್ಕು ಅವರನ್ನು ಹರಸಿ ಬೀಳ್ಕೊಟ್ಟರು. ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ 48ನೇ ಅಧ್ಯಾಯವು ಸಂಪೂರ್ಣವಾಯಿತು. ಈ ವಿಡಿಯೋ ಇಷ್ಟವಾದರೆ ಇನ್ನೂ ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ನ ನೀಡಿ. ನೀವು ಕೂಡ ಬಾಬಾರವರ ಭಕ್ತರಾಗಿದ್ದರೆ ಮರೆಯದೆ ಕಮೆಂಟ್ ಬಾಕ್ಸಲ್ಲಿ ಓಂ ಸಾಯಿರಾಮ್ ಎಂದು ಕಮೆಂಟ್ ಮಾಡಿ.